Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂತ ಕಾಂಗ್ರೆಸ್ನವರು ರಾಜ್ಯದ ಹಲವು ಭಾಗಗಳಲ್ಲಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅದೇ ರೀತಿ ಶಿವಮೊಗ್ಗದಲ್ಲಿ ಕೂಡ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತಿದ್ದ ವೇಳೆ ಮಹಿಳಾ ಪೊಲೀಸ್ASI ಅಮೃತಾಬಾಯಿಯವರ ಮಾಂಗಲ್ಯ ಸರ ಕದ್ದ ಕಳ್ಳ. ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತಿದ್ದ ವೇಳೆ ಬಂದೋಬಸ್ತ್ಗೆ ಹೋಗಿದ್ದ ಮಹಿಳಾ ಪೊಲೀಸ್ ಅಮೃತಾಬಾಯಿಯವರ ಚಿನ್ನದ ಸರ ಕದ್ದ ಖದೀಮ. ಕೋಟೆ ಪೊಲೀಸ್ ಠಾಣೆಯಲ್ಲಿ ಎಎಸ್ಐ ಅಮೃತಾಬಾಯಿ ಅವರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತಿದ್ದ ವೇಳೆ ಕಳ್ಳರು ಕೈಚಳಕ ತೋರಿಸಿದ್ದಾರೆ. ಎಎಸ್ಐ ಅಮೃತಾಬಾಯಿ ಅವರು ಅರವತ್ತು ಗ್ರಾಂ ಚಿನ್ನದ ಮಾಂಗಲ್ಯ ಸರ ಕಳ್ಳತನ ಮಾಡಿದ್ದ ಕಳ್ಳ. ಸುಮಾರು ಏಳು ಪಾಯಿಂಟ್ ಐವತ್ತು ಲಕ್ಷ ಮೌಲ್ಯದ ಚಿನ್ನದ ಸರ ಕಳೆದುಕೊಂಡ ಅಮೃತಾಬಾಯಿಯವರು. ಸರ ಕಳೆದುಕೊಂಡು ಕಣ್ಣೀರು ಹಾಕುತ್ತಿದ್ದ ಮಹಿಳಾ ಪೊಲೀಸ್. ಪೊಲೀಸರಾದರೂ ಸಹ ಪಾಪ ಅನಿಸುತ್ತೆ, ಸರ ಕಳೆದುಕೊಂಡು ಕಣ್ಣೀರು ಹಾಕುತ್ತಿದ್ದಾರೆ. ಈಗಿನ ಕಾಲದಲ್ಲಿ ಚಿನ್ನ ಎಷ್ಟು ರೇಟ್ ಇದೆ ನೀವೇ ಹೇಳಿ ವೀಕ್ಷಕರೇ. ಈಗಿನ ಕಾಲದಲ್ಲಿ ಪೊಲೀಸರಿಗೂ ರಕ್ಷಣೆ ಇಲ್ಲ, ಸಾಮಾನ್ಯ ಜನರಿಗೂ ರಕ್ಷಣೆ ಇಲ್ಲ. ಇತ್ತೀಚಿನ ದಿನಗಳ ಹಿಂದೆ ನೂತನವಾಗಿ ಮಾಂಗಲ್ಯ ಸರ ಮಾಡಿಸಿಕೊಂಡಿದ್ದು, ಆ ಸರ ಈಗ ಕಳ್ಳತನ ಮಾಡಿರುತ್ತಾರೆ. ಹೆಣ್ಣು ಮಕ್ಕಳಿಗೆ ಚಿನ್ನ ಅಂದ್ರೆ ಮೊದಲೇ ಆಸೆ, ಅಂತಹ ಚಿನ್ನದ ಸರ ಅನ್ನು ಕದ್ದಿದ್ದಾರೆ. ಪೊಲೀಸರ ಕುತ್ತಿಗೆಯಲ್ಲಿನ ಚಿನ್ನದ ಸರಕ್ಕೆ ರಕ್ಷಣೆ ಇಲ್ಲ ಅಂದ ಮೇಲೆ ಸಾಮಾನ್ಯ ಮಹಿಳೆಯರ ಸರಕ್ಕೆ ರಕ್ಷಣೆ ಎಲ್ಲಿ ಇರುತ್ತದೆ?
ಗಾಳಿ ಎಲ್ಲ ಬಿದ್ದಿದೆ ಅಂತ ಅವ್ರು.
ಏ, ಸ್ವಲ್ಪ ವಿಡಿಯೋನವ್ರು ಇನ್ನೂ ವಿಡಿಯೋ ಮಾಡ್ರಿ, ಎಲ್ಲ ನಿಮ್ಗೆ ಸಿಗ್ಬೋದು.
ಇಲ್ಲಿಂದನೇ ಪಾಪ. ಮೋಹನ್ಜಿ, ಈ ಕಡೆ ಬನ್ನಿ.
ಕ್ಯಾಮರಾಮನ್ ಹೇಳಿ ಸರ್. ನೀ ಅಡ್ಡ ಬಂದು ಹೇಳಿ, ಅಡ್ಡ ಬಂದು. ಹಾಂ.
ಗ್ಯಾಸ್.
ಅಂತ ಕೇಳ್ರಿ ಯಾವಾಗ.
ಹೇಳ್ತಾನೆ.